ಆದರೂ ನಾನೊಬ್ಬ ಅಧ್ಯಕ್ಷರ ಮನೆಯನಾಗಿ ಏನು ನೀವು ಆರು ಏಳು ದಿವಸ ನೀವೇನು ಕುತ್ಕೊಂಡಿದ್ರಲ್ಲ, ನಿಮ್ಮನ್ನ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನೋಡಿ ನಾವು ನಿಮ್ಮ ಕಡೆ ಬಂದು ವಿಚಾರವನ್ನು ಮಾತಾಡಿ ಮತ್ತೊಮ್ಮೆ ಮೀಟಿಂಗನ್ನು ತುರ್ತಾಗಿ ಕರೀರಿ ಸರ್, ಕರೆದು ಇದಕ್ಕೆ ಪರಿಹಾರ ಕಂಡುಹಿಡಿಯೋಣ ಅಂತ ಹೇಳಿದ ಸಂದರ್ಭದಲ್ಲಿ ಇವತ್ತು ನಾವು ಏನು ಮೀಟಿಂಗನ್ನು ಕರೆದು ಬೆಳಗ್ಗೆ ಆದಷ್ಟು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದ ಮೇಲೆ ನಾವೇನಪ್ಪ ಅಂತಂದರೆ ಇದನ್ನು ಇಲ್ಲಿ ಎಲ್ಲಿ ನಾವು ಯಾರು ಮಾಡ್ಕೊಳಕ್ಕೆ ಬರಲ್ಲ.
ಇನ್ನೊಂದ್ಸಲ ಇದ್ದಾಗ ಫೋನ್ ಮಾಡಿದ್ದೆ. ಅಲ್ಲೇ ಹೊರಗಡೆ ಬಂದಿದ್ದೆ ಅದಕ್ಕೆ.
ಇದು ನಿಗಮ, ರಾಜ್ಯ ಸರ್ಕಾರದಲ್ಲಿ ಇದಕ್ಕೊಂದು ಅಧಿಕಾರಿ ವರ್ಗಗಳು ಇರ್ತಾರೆ.
ಹಾಕು.
ಕಳಿಸಿರೋಂಥ ಪಟ್ಟಿನ ಈಗ ಹೇಳಿದೆ ನಮ್ಮ ಹನುಮಂತು, ರಿಜೆಕ್ಟ್ ಮಾಡಿದ್ರೆ ನಾವ್ಯಾರು?
ಇಲ್ಲ, ಹಾಕಂಗಿಲ್ಲ.
ಅದು ಹಂಗೆ ನಾನು ನೀನು ಹೇಳ್ದಂಗೆ ಆಗಲ್ಲ.
ಯಾರ್ದಾಗಾರ ಹಾಕ್ತೀನಿ, ಹಾಕು.
ಆ ರಿಜೆಕ್ಟ್ ಆಗಿ ಬರಲಿ, ನಾವು ಮಾತಾಡಿ ಹೇಳಿದ್ರೆ ನಮ್ಮ ಪಿ ಡಿ ಒ ನಿಮಗೆ ಇಟ್ಕೊಳ್ರಿ, ಯಾರು ಬಿಡಂತಾರೆ. ಎಮ್ ಎಲ್ ಎ ಅವ್ರು ಕೊಂಡು ಈಗೇನು ಈ ಮೂರು ಮೂರು ಪಟ್ಟಿ ಕೊಟ್ಟಿವಲ್ಲ, ಅದನ್ನ ಅಲ್ಲೇ ಕೊಡಲಿ. ಎಲ್ಲಿ ಕೊಟ್ಟರು ನಾವು ಅಲ್ಲಿ ಕಳಿಸ್ತೀವಿ ಆ ಜನನ. ನೀವು ಇಲ್ಲೇ ಇರ್ರಿ, ನಿಮಗೇನು ಇದು ಮಾಡಲ್ಲ. ಅವ್ನು ತಿಪ್ಪೇಶ್ ಹೇಳ್ತಾನೆ, ನಾವು ಎದ್ದು ಹೋಗಲ್ಲ ಅಂದ್ರೆ ಎದ್ದು ಹೋಗಕ್ಕೆ ನಾವು ಕಳ್ಸಕ್ ಬಂದಿಲ್ಲ ನಿಮಗೆ ವಿಚಾರ.
ವಿಚಾರ ತಿಳ್ಸಕ್ಕೋಸ್ಕರ ಬಂದಾರೆ.
ಸರ್, ನಾನು ಹೇಳಿದ್ದು ಇನ್ನೊಂದು ಎರಡು ನೀವು ಹೇಳಿದ್ದು, ನೀವು ಹೇಳಿದ್ರು ಮಾಹಿತಿ ಏನಂತ ಹೇಳಿದ್ರು ಗೊತ್ತಾ ಸರ್?
ಇರ್ಲಿ ಇರ್ಲಿ ಬಿಡು. ಇರ್ಲಿ ಅಣ್ಣ, ಮಾಹಿತಿ ಇಲ್ಲ ಬಿಡ್ರಿ.
ಒಂದ್ ನಿಮಿಷ, ನಾನ್ ಮಾತಾಡೋದು.
ಪಟ್ಟಿ ಯಾವಾಗ ಕಳಿಸಿ?
ನೀವ್ ಹೇಳಿದ್ರಿ ಯಾವ್ದೇ ಆಗ್ಲಿ ಇಲ್ಲಿ ನಿಮ್.
ಪಟ್ಟಿ ನಿಗಮಕ್ಕೆ ಯಾವಾಗ ಕಳಿಸಿ?